A one T V news ವೀಕ್ಷಕರಿಗೆ ಸ್ವಾಗತ. ನಗರಸಭೆಯಲ್ಲಿ "ಇ" ಮತ್ತು "ಬಿ" ಖಾತೆಗೆ ಲಂಚ ಕೊಡದಿದ್ರೆ ಆಗಲ್ಲ, ಸಾಮಾನ್ಯ ಸಭೆಯಲ್ಲಿ ಆರೋಪ. ಸಾಮಾನ್ಯ ಸಭೆಯಲ್ಲಿ ವಿವಿಧ ವಿಚಾರಗಳ ಬಗ್ಗೆ ಬಿಸಿ ಬಿಸಿ ಚರ್ಚೆ. ಹೌದು ವೀಕ್ಷಕರೇ, ನಗರಸಭೆಯಲ್ಲಿ "ಇ" ಮತ್ತು "ಬಿ" ಖಾತೆ ಮಾಡಿಸಲು ಅಧಿಕಾರಿಗಳಿಗೆ ಲಂಚ ಕೊಡಬೇಕಾಗಿದೆ. ಲಂಚ ಇಲ್ಲದೆ ನಗರಸಭೆಯಲ್ಲಿ ಯಾವುದೇ ಕೆಲಸಗಳು ಅಧಿಕಾರಿಗಳು ಮಾಡುತ್ತಿಲ್ಲ. ಇದಕ್ಕೆ ಕೂಡಲೇ ಬ್ರೇಕ್ ಹಾಕಬೇಕಿದೆ ಎಂದು ವಾರ್ಡ್ ನಂಬರ್ ಹದಿನೇಳರ ನಗರಸಭಾ ಸದಸ್ಯ ಮೊಹಮ್ಮದ್ ಶಫೀಕ್ ಗಂಭೀರ ಆರೋಪ ಮಾಡಿದ್ದಾರೆ. ಇಂದು ಚಿಂತಾಮಣಿ ನಗರದ ನಗರಸಭೆ ಸಭಾಂಗಣದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ತಾರನೇ ಸಾಲಿನ ಬಜೆಟ್ ಹಾಗೂ ಸಾಮಾನ್ಯ ಸಭೆಯನ್ನ ಅಧ್ಯಕ್ಷರಾದ ಜಗನ್ನಾಥ್ ಅವರ ಅಧ್ಯಕ್ಷತೆಯಲ್ಲಿ ಆಯೋಜಿಸಲಾಗಿದ್ದು, ಸಭೆಯಲ್ಲಿ ಆಡಳಿತ ಹಾಗೂ ವಿರೋಧ ಪಕ್ಷದ ಸದಸ್ಯರುಗಳು ನಗರದ ಭಾಗದ ಅಭಿವೃದ್ಧಿ ವಿಚಾರಗಳ ಬಗ್ಗೆ ಬಿಸಿ ಬಿಸಿ ಚರ್ಚೆಗಳನ್ನು ನಡೆಸಿದರು. ನಗರಸಭಾ ಸದಸ್ಯ ಮೊಹಮ್ಮದ್ ಶಫೀಕ್ ಹಾಗೂ ರೆಡ್ಡಪ್ಪ ಅವರು ಅಧ್ಯಕ್ಷರ ಮೇಲೆ ಪ್ರಶ್ನೆಗಳ ಸುರಿಮಳೆ ಸುರಿಯುತ್ತಾ ಮಾತನಾಡಿದ ಅವರು, ಪೌರಾಯುಕ್ತರು ನಗರದ ಮೂವತ್ತೊಂದು ವಾರ್ಡ್ಗಳಲ್ಲಿ ನಡೆಸಿರುವ ಪ್ರವಾಸದ ಪಟ್ಟಿ ಕೊಡಿ ಎಂದು ಪಟ್ಟು ಹಿಡಿದಾಗ ಪೌರಾಯುಕ್ತರು ಸೂಕ್ತ ಉತ್ತರ ನೀಡದೇ ಇರುವ ಕಾರಣ ಇದೇ ವಿಚಾರವಾಗಿ ಸುಮಾರು ಒಂದು ಗಂಟೆಗಳ ಕಾಲ ಚರ್ಚೆ ನಡೆಯಿತು. ನಂತರ ಮೊಹಮ್ಮದ್ ಶಫೀಕ್ ಅವರುಗಳು ನಗರ ನಂತರ ಮೊಹಮ್ಮದ್ ಶಫೀಕ್ ಅವರುಗಳು ನಗರಸಭೆಯಲ್ಲಿ "ಇ" ಮತ್ತು "ಬಿ" ಖಾತೆಗೆ ಲಂಚ ಕೊಡದಿದ್ರೆ ಆಗಲ್ಲ, ಸಾರ್ವಜನಿಕರು ಯಾವ ಅಧಿಕಾರಿಗಳಿಗೆ ಲಂಚ ನೀಡುತ್ತಾರೆ ಅಂತಹ ಅವರ ಮಾತ್ರ ನಗರಸಭೆಯಲ್ಲಿ ಕೆಲಸಗಳು ನಡೆಯುತ್ತವೆ. ದಲ್ಲಾಳಿಗಳು ಮತ್ತು ಕೈಗಳಲ್ಲಿ ನಾಲ್ಕೈದು ಫೈಲ್ಗಳನ್ನು ತೆಗೆದುಕೊಂಡು ಬಂದು ಅಧಿಕಾರಿಗಳ ಜೇಬುಗಳು ಗರಂ ಮಾಡಿ ಕೆಲಸಗಳನ್ನು ಮಾಡಿಕೊಂಡು ಹೋಗುತ್ತಿದ್ದಾರೆ. ನೇರವಾಗಿ ಸಾರ್ವಜನಿಕರು ಹೋದರೆ ಅಧಿಕಾರಿಗಳು ಕೆಲಸ ಮಾಡಿಕೊಡದೆ ಸತಾಯಿಸ್ತಾರೆ ಎಂದು ಪೌರಾಯುಕ್ತರ ಹಾಗೂ ನಗರಸಭಾ ಸದಸ್ಯರ ನಡುವೆ ಮಾತಿನ ಸಮರ ನಡೆಯಿತು. ವಿರೋಧ ಪಕ್ಷದ ನಗರಸಭಾ ಸದಸ್ಯರು ಮಾತನಾಡಿ, ನಗರದಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದೆ. ಶಾಲೆಗಳ ಹಾಗೂ ಮನೆ ಆವರಣದಲ್ಲಿ ಆಟ ಆಡಿಕೊಳ್ಳುವ ಮಕ್ಕಳಿಗೆ ನಾಯಿಗಳು ಕಚ್ಚಿರುವ ಹಲವು ಉದಾಹರಣೆಗಳಿದ್ದರೂ ನಗರಸಭೆ ಮಾತ್ರ ಕ್ಯಾರೆ ಎನ್ನುತ್ತಿಲ್ಲ ಎಂದು ಗುಡುಗಿದರು. ಇನ್ನು ನಗರಸಭಾ ಸದಸ್ಯರಾದ ಹರೀಶ್, ಜಗದೀಶ್, ಅಕ್ಷಯ್, ವಿರೋಧ ಪಕ್ಷದ ನಗರಸಭಾ ಸದಸ್ಯರಾದ ಮುರಳಿ, ನಟರಾಜ್, ದೇವಳಂ ಶಂಕರ್, ಟೊಮ್ಯಾಟೊ ಗೌಸ್ ಪಾಷಾ ಅವರು ವಿವಿಧ ವಿಚಾರಗಳ ಬಗ್ಗೆ ಬಿಸಿ ಬಿಸಿ ಚರ್ಚೆ ನಡೆಸಿದರು.
ಎಲ್ಲಾರ್ದು ವಿಡಿಯೋಗಳು ತೆಗೆದ್ರೆ ಗೊತ್ತಾಗತ್ತೆ ರೀ. ತೆಗೀರಿ, ಎಷ್ಟೆಷ್ಟು ಮಾಡ್ತಾ ಇದ್ದಾರೆ. ಈ ಬ್ರೋಕರ್ ಆಫೀಸ್ಗಳು ಹೆಂಗ್ ನಡೀತಾ ಇದೆ ಗೊತ್ತಾಗತ್ತೆ.
ಇದು ರೆಡಿ ಬೇಕಾಗಿರ್ತಾರೆ. ಪ್ರತಿ ತಿಂಗಳು ಪ್ರತಿ ತಿಂಗಳು ಮಾಡ್ಬೇಕಾಗಿತ್ತು.
ಸರ್, ಸದಸ್ಯರು, ಇಲ್ಲಿ ಯಾವುದು ಟ್ರಾನ್ಸ್ಪರೆಂಟ್ ಯಾವುದು ಮಿಸ್ಲೀಡ್ ಮಾಡೋದಿಲ್ಲ. ನೀವು ಹೇಳಿದ ಮಾಹಿತಿ,
ಡೈರಿ ಕೊಡಬೇಕು. ಆ ಡೈರಿ ಕೇಳ್ತಾ ಇದೀವಿ.
ಸಂಬಳ ಸಂಬಳ ಮಾಡ್ತಾರಲ್ಲ,
ತಿಂಗಳಿಗೆ ಐವತ್ತೊಂಬತ್ತು ಸಾವಿರ ಎಷ್ಟೋ ಖರ್ಚು ಖರ್ಚು ಮಾಡ್ತಾ ಇದ್ದಾರೆ ವೆಹಿಕಲ್ಗೆ.
ಮೂವ್ಮೆಂಟ್ ರಿಜಿಸ್ಟರ್ ಬೇಕು ಅದಕ್ಕೆ.
ಇದು ಮೂವಿಂಗ್ ರಿಜಿಸ್ಟರ್ ಬೇಕು.
ನಿಮ್ಮ ಒಂದು ಮಾಹಿತಿಯನ್ನ ನಾನು ಒದಗಿಸ್ತೇನೆ. ದಯವಿಟ್ಟು ಬೇರೆ ಅವಕಾಶ ಮಾಡ್ಕೊಳ್ಳಿ.
ಇಲ್ಲ ಇಲ್ಲ, ಈಗ ಒದಗಿಸ್ಬೇಕು ನೀವು.
ಒದಗಿಸ್ತೇನೆ. ನೀವು ಸಡನ್ ಆಗಿ ಕೇಳಿದ್ರೆ ನಾನು ಕೊಡಕ್ಕಾಗೋದಿಲ್ಲ.
ಈಗ ಈಗ ಒದಗಿಸಿ. ಈಗ ಏನು ಪರವಾಗಿಲ್ಲ, ಈಗ ಈಗ ಒದಗಿಸಿ, ಈಗ ಕೊಡಿ.
ಈಗ ಜಿಲ್ಲಾಧಿಕಾರಿಗಳು ಒದಗಿಸಿದ್ರೆ ಕೊಡ್ತೇನೆ. ಇಲ್ಲ, ಒದಗಿಸಿದ್ರು ಕೊಡಿ, ನಾನು ಒದಗಿಸ್ತೀನಿ.
ಈಗ ಹಂಗಾಗಲ್ಲದಿಲ್ಲ.